ಆಯ್ ಅಣ್ಣಗಳ, ಬ್ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ ಸಾಯಂಕಾಲ ಐದು ಆಗಿರ್ಬೋದು. ಏನಪ್ಪ ಅಂದ್ರೆ ಬೆಂಗಳೂರಿಗೆ ಗಾರೆ ಕೆಲಸ ಮಾಡೋಕ್ಕೆ ಹೊಂಟಿದ್ದೀನಿ ನೋಡಿ. ಇವಾಗಲೇ ಹೊಂಟಿದ್ದೀನಿ. ಯಾದಗಿರಿ ಹೋಗಿ ಬೆಂಗಳೂರು ಹತ್ರ ಹೋಗಬೇಕು. ಯಾದಗಿರಿ ಸ್ಟೇಷನ್ಗೆ ಇವಾಗ ಬಂದಿದ್ದೀನಿ ನೋಡಿ ಅಣ್ಣಗಳೇ. ಇವಾಗಲೇ ಟ್ರೈನ್ ಹತ್ತಿದ್ದೀನಿ. ಜನಗಳೇ ಮುಟ್ಟ ಜನಸಂಖ್ಯೆ ಭಾಳ ಐತಿ ಇವಾಗಲೇ ನೋಡಿ. ಯಾವ ಥರ ಇದ್ದಾರೆ ಮಂದಿ, ಕುಂದ್ರಕ ಜಾಗ ಇಲ್ಲ, ಏನು ಮಾಡ್ತೀವಿ ನೋಡಿ. ಅಂದರೆ ಮ್ಯಾಲೆ ಏರ್ಗಡೆ ಕುಂತಿದ್ದೀನಿ ನೋಡಿ ಯಾವ ಥರ ಐತಿ ಏನ್ಗಡೆಗ ಜನ ಮುಟ್ಟೈತೆ. ಮೊಹರಂ ಹಬ್ಬ ಐತಲ್ಲ, ಹಂಗಾಗಿ ಜನ ಮುಟ್ಟ ಬಂದಿದ್ದಾರೆ ನೋಡಿ. ಜನ ಎಷ್ಟಿದ್ದಾರೆ ಏನು ಕತಿ ಬೆಂಗಳೂರು ಹೋಗೋರು. ಟ್ರೈನಿಗೆ ನೆಲಮಂಗಲ ಸ್ಟಾಪಿಗೆ ಇಳ್ಕೊಂಡು ಇವಾಗ ಆಟೋದ ಹತ್ರ ಹೊಂಟಿದ್ದೀನಿ ನೋಡಿ. ಇದ್ದ ಜಾಗಕ್ಕೆ ಹೊಂಟಿದ್ದೀನಿ, ಅಲ್ಲಿ ಮುಂದೆ ತೋರಿಸ್ತೀನಿ ನೋಡಿ ಯಾವ ಥರ ಐತಂತ ನೋಡಿ. ನಾವು ಇಲ್ಲೇ ಇರೋದು, ಇದ್ದ ಜಾಗಕ್ಕೆ ಇವಾಗಲೇ ಬಂದಿದ್ದೀವಿ ನೋಡಿ. ಮಾವದವರು ಇಬ್ಬರು ಅಲ್ಲಿ ಕುಂತಿದ್ದಾರೆ ನೋಡಿ. ಅಲ್ಲಿ ಹೊಂಟಿದ್ದೀನಿ ಇವಾಗ ನೋಡಿ. ಈ ಥರ ಐತೆ ರೂಮು, ಬ್ಲಾಕ್ ರೂಮು ಎರಡು ನೋಡಿ. ಈ ಥರ ಐತೆ ಬೆಂಗಳೂರಾಗ. ಇವಾಗಲೇ ಬಂದಿದ್ದೀನಿ ನೋಡಿ. ಮಾವರು ಕುಂತಿದ್ದಾರೆ ಬೀಡಿ ಸೇದಿಕೆ ಅಂತ ನೋಡಿ. ಯಾವ ಥರ ಐತೆ ಏನು ಕತೆ ಅಂತ ನೋಡಿ. ಹೂವಿನ ಗಿಡ ಇದ್ಯಾವುದು ಅಂತ ಕಮೆಂಟ್ ಮಾಡಿ. ಬಿಲ್ಡಿಂಗ್ ಇದೆ, ಕಟ್ಟಿರೋದು ಬಿಲ್ಡಿಂಗ್ ಇದೆ. ಇದು ಗೃಹಪ್ರವೇಶ ಏನೂ ಆಗಿಲ್ಲ ನೋಡಿ. ಇದೆ ಇದು ಜಾಗ ನೀವು ಹೇಳಿದ್ನಲ್ಲ ಅವಾಗಲೇ ಆ ವಿಡಿಯೋದಾಗ ನೋಡಿ ಈ ಥರ ಐತೆ ಅಂತ ನೋಡಿ. ನೋಡಿ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಹುತ್ತೈತೆ. ಇಲ್ಲಿ ನಿಮ್ಮ ಕಡೆಗೆ ಏನಂತ ಕರಿತಾರೆ ನಮಗಂತೂ ಗೊತ್ತಿಲ್ಲ. ಮುಂದಿನ ವಿಡಿಯೋದಾಗ ಸಿಗ್ತೀನಿ, ಬಾಯ್.